ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ತನಕ ನಾವು ಭಗವದವತಾರ ಪ್ರತಿಜ್ಞಾ ಅನ್ನುವಂತಹ ಹನ್ನೊಂದನೇ ಅಧ್ಯಾಯ, ಅನೇಕ ಜನ ರಾಜ ಮಹಾರಾಜರುಗಳ ಅವತಾರದ ಕಥೆಯನ್ನು ಹೇಳಿ ಪ್ರತಿಯೊಬ್ಬರು ಕೂಡ ಯಾರ್ಯಾರ ಅಂಶ ಯಾರ ಅವತಾರ ಅನ್ನುವಂಥ ವಿಚಾರವನ್ನು ಆಚಾರ್ಯರು ನಮಗೆ ಸಂಗ್ರಹ ಮಾಡಿ ತಿಳಿಸಿದರು. ಅದಾದ ಮೇಲೆ ಹನ್ನೆರಡನೇ ಅಧ್ಯಾಯದಲ್ಲಿ ಪಾಂಡವರು ಅವರ ಅವತಾರದ ಬಗ್ಗೆ, ಅದೇ ರೀತಿಯಾಗಿ ಕೃಷ್ಣಾವತಾರದ ಬಗ್ಗೆ ತಿಳಿಸ್ತಾ ಇದ್ದಾರೆ. ಹನ್ನೆರಡನೇ ಅಧ್ಯಾಯದ ಮೊದಲನೇ ಶ್ಲೋಕ. ಬಭೂವ ಗಂಧರ್ವ ಮುನಿಸ್ತು ದೇವಕಃ ಸ ಆಸ ಸೇವಾರ್ಥಂ ಅಥಾಹುಕಾದ್ ಹರೇಃ. ಸ ಉಗ್ರಸೇನ ಅವರಜಸ್ತಥೈವ ನಾಮಾಸ್ಯ ತಸ್ಮಾತ್ ಅಜನಿಸ್ಮ ದೇವಕೀ. ಪದಚ್ಛೇದ. ಬಭೂವ ಗಂಧರ್ವ ಮುನಿಃ ತು ದೇವಕಃ ಸಹ ಆಸ ಸೇವಾರ್ಥಂ ಅಥ ಆಹುಕಾತ್ ಹರೇಃ. ಸ ಸಹ ಉಗ್ರಸೇನಾವರಜಃ ತಥಾ ಏವ ನಾಮ ಅಸ್ಯ ತಸ್ಮಾತ್ ಅಜನಿ ಸ್ಮ ದೇವಕಿ. ಹನ್ನೆರಡನೇ ಅಧ್ಯಾಯದ ಕೊನೆಯ ಹನ್ನೊಂದನೇ ಅಧ್ಯಾಯದ ಕೊನೆಯ ಭಾಗದಲ್ಲಿ ಪರಮಾತ್ಮನ ತಂದೆಯ ವಿಚಾರವನ್ನು ತಿಳಿಸಿದರು. ದೇವ ವಸುದೇವ ಮತ್ತು ನಂದಗೋಪ ಅವರ ವಂಶದ ಕಥೆಯನ್ನು ಹೇಳಿ ಮುಂದೆ ತಾಯಿಯಾದಂತಹ ದೇವಕಿ ದೇವಿಯ ಜನನದ ಬಗ್ಗೆ ಹೇಳ್ತಾ ಇದ್ದಾರೆ.
ಒಬ್ಬ ದೇವಕ ಅಂತ ಇದ್ದ. ದೇವಕ ಅಂದ್ರೆ ಯಾರವನು? ಗಂಧರ್ವ ಮುನಿಹಿ, ಗಂಧರ್ವರಲ್ಲಿ ಇದ್ದಂತ ಒಬ್ಬ ಮುನಿ. ಹೇಗೆ ನಾವು ರಾಜರ್ಷಿಗಳು ಅಂತ ಕರಿತೇವೆ, ರಾಜರು ಆಗಿರ್ತಾರೆ, ಋಷಿಗಳು ಆಗಿರ್ತಾರೆ, ಹಾಗೆ ಗಂಧರ್ವ ಮುನಿ ಅಂತ ಗಂಧರ್ವರಲ್ಲಿ ಇದ್ದಂತ ಒಬ್ಬ ಮುನಿಶ್ರೇಷ್ಠರಾಗಿದ್ದರು. ಹೆಸರು ದೇವಕ ಅಂತ. ಆ ದೇವಕ ಎನ್ನುವಂತಹ ಗಂಧರ್ವ ಮುನಿ ಏನಿದ್ದರಲ್ಲ, ಅವನು ಆಹುಕಾತ್, ಆಹುಕ ಎಂಬಂತಹ ರಾಜನಿಗೆ ಮಗನಾಗಿ ಹುಟ್ಟಿದ. ಯಾಕೆ ಹುಟ್ಟಿದ? ಹರೇಹೇ ಸೇವಾರ್ಥಂ, ಪರಮಾತ್ಮನ ಸೇವೆಗೆ ಅಂತ ಆ ದೇವಕ ಆಹುಕನಿ ಆಹುಕನಿಗೆ ಮಗನಾಗಿ ಹುಟ್ಟಿದ. ಅವನ ಹೆಸರೇನು? ತಥೈವ ನಾಮ, ಅದೇ ಹೆಸರು. ಮೂಲ ರೂಪದಲ್ಲಿ ಏನು ಹೆಸರಿತ್ತಲ್ಲ ದೇವಕ ಅಂತ, ಭೂಮಿಯ ಮೇಲೆ ಅವತಾರ ಮಾಡಿದಾಗಲೂ ಕೂಡ ಅವನಿಗೆ ದೇವಕ ಅಂತನೇನೆ ಹೆಸರಿತ್ತು. ಮತ್ತೆ ಅವನೇನಾಗಿದ್ದ? ಉಗ್ರಸೇನ ಅವರಜಃ, ಉಗ್ರಸೇನನ ತಮ್ಮನಾಗಿದ್ದ. ಉಗ್ರಸೇನ ಅಂತ ಹೇಳಿ ಹಿಂದೆ ಕೇಳಿದಂತೆ ಕಂಸನ ತಂದೆ. ಇವನೇನಾಗಿದ್ದ ದೇವಕ? ಉಗ್ರಸೇನನ ಅವರಜ, ಅವರ ಅಂತ ಹೇಳಿ ಕೆಳಗೆ ಕೆಳಗೆ ಹುಟ್ಟಿದಂಥವನು, ಅಂದ್ರೆ ತಮ್ಮ, ನಂತರ ಹುಟ್ಟಿದವನು ಅಂತ. ಉಗ್ರಸೇನನ ತಮ್ಮನಾಗಿದ್ದ ಆ ದೇವಕ. ಆ ತಸ್ಮಾತ್ ಅಜನಿಸ್ಮ ದೇವಕಿ, ಆ ದೇವಕನಿಂದಾಗಿ ಕೃಷ್ಣನನ್ನ ಹಡೆದಂತಹ ದೇವಕಿ ಅವತಾರ ಮಾಡಿದಳು. ಹೀಗೆ ದೇವಕ ಅಂತ ಒಬ್ಬ ಗಂಧರ್ವ ಋಷಿ, ಅವನು ಭೂಮಿಯ ಮೇಲೆ ದೇವಕ ಅನ್ನುವಂಥ ಹೆಸರಿಂದಲೇನೆ ಅವತಾರ ಮಾಡಿದ. ಅವನ ತಂದೆ ಆಹುಕ ಅಂತ. ಈ ದೇವಕ ಉಗ್ರಸೇನ ತಮ್ಮನಾಗಿದ್ದ. ಆ ದೇವಕನಿಗೆ ದೇವಕಿ ದೇವಿ ಹುಟ್ಟಿದಳು. ಮುಂದೆ ಅನ್ಯಾಶ್ಚಯಾಹ ಕಶ್ಯಪಸ್ಯ ಏವ ಭಾರ್ಯ ಜ್ಯೇಷ್ಠಾಂ ತು ತಾಂ ಆಹುಕ ಆತ್ಮಪುತ್ರೀಂ. ಚಕಾರ ತಸ್ಮಾದ್ಧಿ ಪಿತೃಶ್ವಸಾ ಸಾ ಸ್ವಸಾ ಚ ಕಂಸಸ್ಯ ಬಭೂವ ದೇವಕೀ.
ಪದಚ್ಛೇದ. ಅನ್ಯಾಹ ಚ ಯಾಹ ಕಶ್ಯಪಸ್ಯ ಏವ ಭಾರ್ಯ ಜ್ಯೇಷ್ಠಾಂ ತಾಂ ಜ್ಯೇಷ್ಠಾಂ ತು ತಾಂ ಆಹುಕಃ ಆತ್ಮಪುತ್ರೀಂ ಚಕಾರ ತಸ್ಮಾತ್ ಹಿ ಪಿತೃಶ್ವಸಾ ಸ ಸ್ವಸಾ ಚ ಕಂಸಸ್ಯ ಬಭೂವ ದೇವಕಿ. ಈಗ ದೇವಕಿ ಹುಟ್ಟಿದಳು. ದೇವಕಿ ಯಾ ಏನಾಗ್ಬೇಕು ಅವಳು? ಅದಿತಿ. ಹಿಂದೆ ನಾವು ನೋಡಿದಂತೆ ಕಶ್ಯಪ ಮತ್ತು ಅದಿತಿಯರು. ಆ ಕಶ್ಯಪನೇ ವಸುದೇವನಾಗಿ ಹುಟ್ಟಿದ್ದು, ಆ ಅದಿತಿ ದೇವಿಯೇನೆ ದೇವಕಿಯಾಗಿ ಹುಟ್ಟಿದ್ದು. ಈ ಕಶ್ಯಪ ಋಷಿಗಳಿಗೆ ಇನ್ನೂ ಬೇರೆ ಜನ ಹೆಂಡತಿಯರಿದ್ರು. ಒಟ್ಟು ಭಾಗವತದಲ್ಲಿ ನಾವು ಕೇಳುವಂತೆ ಒಟ್ಟು ಹದಿಮೂರು ಜನ ಹೆಂಡತಿಯರು ಅಂತ ಹೇಳ್ತಾರೆ. ಹದಿಮೂರು ಜನ ಕಶ್ಯಪ ಋಷಿಗಳಿಗೆ ಹೆಂಡತಿಯರು. ಆ ಹದಿಮೂರು ಜನ ಹೆಂಡತಿಯರಲ್ಲಿ ಈಗ ಒಬ್ಬಳು ಹುಟ್ಟಿದ್ದಾಳೆ. ಯಾರು? ಅದಿತಿ ದೇವಕಿಯಾಗಿ ಹುಟ್ಟಿದ್ದಾಳೆ. ಅನ್ಯಾಶ್ಚಯಾಹ ಕಶ್ಯಪಸ್ಯೈವ ಭಾರ್ಯಾಹ, ಕಶ್ಯಪ ಋಷಿಗಳ ಅನ್ಯಾಹ ಭಾರ್ಯಾಹ, ಬೇರೆ ಬೇರೆ ಹೆಂಡತಿಯರು ಕೂಡ ಅವರೇನಾದರೂ ಆ ದೇವಕನಿಗೆ ಮಕ್ಕಳಾಗಿ ಹುಟ್ಟಿದರು. ಬೇರೆ ಬೇರೆ ಹೆಂಡತಿಯರು, ಇನ್ನು ಉಳಿದ ಹದಿಮೂರು ಜನರ ಒಟ್ಟು ಹದಿಮೂರು ಜನ ಹೆಂಡತಿಯರು, ಅದರಲ್ಲಿ ದೇವಕಿ ಹುಟ್ಟಿದ್ದಾಳೆ. ಹನ್ನೆರಡು ಜನರಲ್ಲಿ ಕೆಲವರು ಆ ಬೇರೆ ಬೇರೆ ಹೆಂಡತಿಯರು ಕೂಡ ಇಲ್ಲಿ ದೇವಕನಿಂದಾಗಿ ಹುಟ್ಟುತ್ತಾ ಇದ್ದಾರೆ. ಅರ್ಥಾತ್ ದೇವಕನಿಗೇನೆ ಮಕ್ಕಳಾಗಿ ಹುಟ್ಟುತ್ತಾ ಇದ್ದಾರೆ. ಅದರಲ್ಲಿ ಹಿರಿಯಳು ಜ್ಯೇಷ್ಠಳು ಯಾರು ಅಂತ ಹೇಳಿದ್ರೆ ಜ್ಯೇಷ್ಠಾಂ ತುತಾಂ ಆಹುಕ ಆತ್ಮಪುತ್ರೀಂ, ಮೊದಲ ಮಗಳು ದೇವಕಿ ಅಂತ. ಈ ದೇವಕಿಯನ್ನ ಆಹುಕ ಏನ್ ಮಾಡ್ಕೊಂಡ, ತನ್ನ ಮಗಳನ್ನಾಗಿ ಮಾಡ್ಕೊಂಡ ಅಂತೆ. ಆಹುಕ ಅವನ ಮಗ ಯಾರು? ಆ ದೇವಕ. ದೇವಕನ ಮಗಳು ದೇವಕಿ. ಆ ದೇವಕಿಯನ್ನ ತನ್ನ ಮಗಳನ್ನಾಗಿ ಸ್ವೀಕಾರ ಮಾಡಿದ. ಅರ್ಥಾತ್ ಹಿಂದೆ ನಾವು ಅನೇಕ ಸಲ ನೋಡಿದ್ವಿ ಪುತ್ರಿಕಾ ಪುತ್ರ ಧರ್ಮ ಅಂತ. ಮಗಳ ಮಗನನ್ನ ತನ್ನ ಮಗನನ್ನಾಗಿ ಮಾಡ್ಕೊಳ್ಳೋದು ಅಂತ ಒಂದಿಷ್ಟು ನಿಯಮಗಳು ಇದ್ದು ಹಿಂದಿನ ಯುಗಗಳಲ್ಲಿ. ಇಲ್ಲಿ ಮಗನ ಮಗಳನ್ನ ತನಗೆ ಮಗಳನ್ನಾಗಿ ಸ್ವೀಕಾರ ಮಾಡಿದ ಆಹುಕ. ಆಹುಕ ಆಹುಕನ ಮಗ ದೇವಕ, ದೇವಕನ ಮಗಳು ದೇವಕಿ. ಅರ್ಥಾತ್ ದೇವಕಿ ಆಹುಕನಿಗೆ ಮೊಮ್ಮಗಳಾಗಬೇಕು. ಮೊಮ್ಮಗಳಾದಂತಹ ದೇವಕಿಯನ್ನ ಈ ಆಹುಕ ತನ್ನ ಮಗಳನ್ನಾಗಿ ಸ್ವೀಕಾರ ಮಾಡಿದ. ತಾಂ ಆಹುಕಃ ಆತ್ಮಪುತ್ರೀಂ ಚಕಾರ, ತನ್ನ ಮಗಳನ್ನಾಗಿ ಸ್ವೀಕಾರ ಮಾಡಿದ. ತಸ್ಮಾತ್ ಆದ ಕಾರಣಕ್ಕಾಗಿ ಏನಾಯ್ತು, ಕಂಸನಿಗೆ ದೇವಕಿ ಏನಾದ್ಲು ಅಂತ ಹೇಳಿದ್ರೆ ಪಿತೃಶ್ವಸ, ಸೋದರತ್ತೆಯೂ ಆದಳು, ಸೊಸಾಚ ತಂಗಿಯೂ ಆದ್ಲು ಅಂತ. ಈಗ ಆಹುಕ ಇದ್ದಾನೆ, ಆಹುಕನಿಗೆ ಇಬ್ಬರು ಮಕ್ಕಳು, ಉಗ್ರಸೇನ ಪ್ಲಸ್ ದೇವಕ. ಉಗ್ರಸೇನನ ಮಗ ಕಂಸ, ದೇವಕನ ಮಗ ದೇವಕಿ.
ಕೃಷ್ಣ ದೇವಕನ ಮಗಳು ದೇವಕಿ. ಹಾಗಾದ್ರೆ ಕಂಸ ಮತ್ತು ದೇವಕಿ ಏನಾಗಬೇಕು? ಕಸಿನ್ ಬ್ರದರ್ಸ್, ಅಣ್ಣ ತಂಗಿಯರಾಗ್ಬೇಕು. ಆದರೆ ಆಹುಕ ಕೃಷ್ಣ ಆಹುಕ ದೇವಕಿಯನ್ನ ತನ್ನ ಮಗಳನ್ನಾಗಿ ಸ್ವೀಕಾರ ಮಾಡಿದ್ದ. ಹಾಗಾಗಿ ಅವಳೇನಾದ್ಲು? ಉಗ್ರಸೇನನಿಗೆ ತಂಗಿಯೂ ಆದ್ಲು. ಉಗ್ರಸೇನನಿಗೆ ತಂಗಿಯೂ ಆದ್ಲು, ಉಗ್ರಸೇನನಿಗೆ ಅಣ್ಣನ ಮಗಳು ಕೂಡ ಆಗಿದ್ಲು. ಹಾಗಾಗಿ ಕಂಸನಿಗೆ ಅವಳು ಪಿತೃಶ್ವಸ ಸೋದರತ್ತಿಯೂ ಆದ್ಲು, ತಂಗಿಯೂ ಕೂಡ ಆದ್ಲು ಅಂತ. ಈ ರೀತಿಯಾಗಿ ಆಚಾರ್ಯರು ಯಾಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಭಾಗವತದಲ್ಲಿ ಮತ್ತು ಹರಿವಂಶದಲ್ಲಿ ಈ ರೀತಿಯಾಗಿ ವಾಕ್ಯಗಳು ಬರ್ತವೆ. ಹರಿವಂಶದಲ್ಲಿ ಬ ಹೇಳ್ತಾರೆ, ಆ ಒಂದು ನಿಮಿಷ, ಹಾ ತತ್ರೈಷ ದೇವಕೀಯಾತೆ ಮಧುರಾಯಾಂ ಪಿತೃಶ್ವಸ, ಆಮೇಲೆ ಪಿತೃಶ್ವಸ ಕೃತೋ ಯತ್ನ ತವ ಗರ್ಭೋ ಹತಾಮಯ ಅಂತ ಹರಿವಂಶದಲ್ಲಿ ಕೆಲವು ಕಡೆ ದೇವಕಿಯನ್ನ ಕಂಸನಿಗೆ ಪಿತೃಶ್ವಸ, ತಂದೆಯ ಸಹೋದರಿ, ಅರ್ಥ ಸೋದರತೆ ಆಗ್ಬೇಕು ಅಂತ ಹೇಳ್ತಾರೆ. ಭಾಗವತದಲ್ಲಿ ಮಧುರಾಯಾಮ್ ಲಘುಸ್ವಸ, ಚಿಕ್ಕ ತಂಗಿ ಅಂತ ಹೇಳ್ತಾರೆ. ಮೃತ್ಯು ಸ್ವಸಕೃತೋ ಯತ್ನ ಅಂತ ಹರಿವಂಶದಲ್ಲಿ ಬರುತ್ತೆ. ಹೀಗೆ ಪುರಾಣಗಳಲ್ಲಿ ಕೆಲವೊಂದು ಕಡೆ ದೇವಕಿಯನ್ನ ಕಂಸನಿಗೆ ಸೋದರತ್ತೆ ಅಂತ ಕರೀತಾರೆ, ಕೆಲವು ಕಡೆ ತಂಗಿ ಅಂತ ಕರೀತಾರೆ. ಹಾಗಾದ್ರೆ ಸೋದರತ್ತೆಗೂ ತಂಗಿಗೂ ತುಂಬಾ ವ್ಯತ್ಯಾಸ ಇದೆ, ಅಲ್ಪ ವ್ಯತ್ಯಾಸ ಅಲ್ಲ. ಹಾಗಾಗಿ ಕಂಸನಿಗೆ ದೇವಕಿ ಏನಾಗ್ಬೇಕು? ನಿಜವಾಗಿಯೂ ಸೋದರತ್ತೆ ಆಗಬೇಕಾ ಅಥವಾ ತಂಗಿ ಆಗ್ಬೇಕಾ ಅಂತ ಸಂಶಯ ಬರುತ್ತೆ ನಮಗೆ ಪುರಾಣಗಳನ್ನು ನೋಡಿದಾಗ. ಅದಕ್ಕೆ ಆಚಾರ್ಯರು ಸ್ಪಷ್ಟವಾಗಿ ನಿರ್ಣಯ ಕೊಡ್ತಾ ಇದ್ದಾರೆ, ಅವಳು ಸೋದರತ್ತೆಯೂ ಆಗಬೇಕು, ತಂಗಿಯೂ ಕೂಡ ಆಗ್ಬೇಕು ಅಂತ. ಅದ್ ಹೇಗೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಅವಳ ತಾತ ಅವಳನ್ನ ತನ್ನ ಮಗಳನ್ನಾಗಿ ದತ್ತು ಸ್ವೀಕಾರ ಮಾಡಿದ್ದ. ಹಾಗಾಗಿ ಅವಳು ಕಂಸನಿಗೆ ತಂಗಿಯೂ ಆಗಬೇಕು, ಈ ಕಡೆ ಸೋದರತ್ತೆಯೂ ಕೂಡ ಆಗಬೇಕು ಅಂತ ಆಚಾರ್ಯರು ನಿರ್ಣಯವನ್ನ ಕೊಡ್ತಾ ಇದ್ದಾರೆ. ಮುಂದೆ ಸೈವಾದಿತಿರ್ವಸು ದೇವಸ್ಯ ದತ್ತ ತಸ್ಯಾಹ ರಥಂ ಮಾಂಗಲಂ ಕಂಸ ಏವ.
ಸಂಯಾಪಯಾಮಾಸ ತದಾ ಹಿ ವಾಯುಃ ಜಗಾದ ವಾಕ್ಯಂ ಗಗನಸ್ಥಿತೋಮುಂ. ಪದಚ್ಛೇದ. ಸಾ ಏವ ಅದಿತಿಃ ವಸುದೇವಸ್ಯ ದತ್ತ ತಸ್ಯಾಹ ರಥಂ ಮಾಂಗಲಂ ಕಂಸಃ ಏವ ಸಂಯಾಪಯಾಮಾಸ ತದಾ ಹಿ ವಾಯುಃ ಜಗಾದ ವಾಕ್ಯಂ ಗಗನಸ್ಥಿತಃ ಅಮುಂ. ಈ ದೇವಕಿ ಯಾರು? ಸೈವ ಅದಿತಿ, ಇವಳೇ ಅದಿತಿ ದೇವಿ, ಕಶ್ಯಪರ ಹೆಂಡತಿಯಾದಂತಹ ಅದಿತಿ ದೇವಿ. ಈ ಅದಿತಿ ದೇವಿ ವಸುದೇವಸ್ಯ ದತ್ತ, ಮುಂದೆ ದೊಡ್ಡವಳಾದ ಮೇಲೆ ದೇವಕಿ ದೇವಿ ವಸುದೇವನನ್ನು ಮದುವೆಯಾಗ್ತಾಳೆ. ಮದುವೆ ಎಲ್ಲ ಆಯಿತು. ಮದುವೆಯಾದ ಮೇಲೆ ನೂತನ ವಧುವರರನ್ನ ಮ ಗಂಡನ ಮನೆಗೆ ಬಿಟ್ಟು ಬರ್ಬೇಕು. ಕಂಸನಿಗೆ ಅದಿತಿಯ ಮೇ ಆ ದೇವಕಿಯ ಮೇಲೆ ಎಷ್ಟು ಪ್ರೀತಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ರಥ ನಡೆಸೋದು ಯಾರೋ ರಥವನ್ನು ನಡೆಸುವಂತಹ ಸೇವಕರು, ಆ ಸಾರಥಿ. ಕಂಸ ತಂಗಿಯ ಮೇಲಿನ ವಿಶೇಷ ಪ್ರೀತಿಯಿಂದಾಗಿ ನಾನೇ ನಿಮ್ಮ ರಥವನ್ನು ನಡೆಸ್ತೇನೆ ಅಂತ ಹೇಳಿ ದೇವಕಿ ಮತ್ತು ಆ ವಸುದೇವನನ್ನ ರಥದಲ್ಲಿ ಕುಳಿಸಿಕೊಂಡು ವಸುದೇವನ ಮನೆಗೆ ಬಿಟ್ಟು ಬರ್ಲಿಕ್ಕೆ ಅಂತ ಹೋಗ್ತಾ ಇದ್ದ. ತಸ್ಯಾರಥಂ ಮಾಂಗಲಂ ಕಂಸ ಏವ ಸಹ. ಮಾಂಗಲ ಅಂತ ಹೇಳಿದ್ರೆ ಮಂಗಲ ಕಾರ್ಯವಾದಂತಹ ವಿವಾಹ. ವಿವಾಹದ ಸಂದರ್ಭದಲ್ಲಿ ರಥವನ್ನು ಕಂಸನೇ ನಡೆಸಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದ. ಆವಾಗ ಏನಾಯಿತು, ಗಗನಸ್ಥಿತಃ ವಾಯು, ಆಕಾಶದಲ್ಲಿ ಇದ್ದಂತಹ ವಾಯುದೇವರು ಆ ವಾಕ್ಯಂ ಜಗಾದ, ಒಂದು ಮಾತನ್ನ ಹೇಳಿದರು ಅಂತ. ಅಂದ್ರೆ ನಾವು ಸಾಮಾನ್ಯವಾಗಿ ಅಶರೀರವಾಣಿ ಆಯ್ತು ಅಂತ ಕೇಳ್ತೇವೆ. ವಾಯುದೇವರಿಗೆ ಯಾಕೆ ಅಶರೀರವಾಣಿ ಅಂತ ಹೇಳಿದ್ರೆ, ಒಂದು ವಾಯುದೇವರು ಅವರಿಗೆ ಶರೀರದ ಮೇಲೆ ಯಾವುದೇ ರೀತಿಯಾದಂತಹ ಅಭಿಮಾನ ಅನ್ನೋದಿಲ್ಲ, ಹಾಗಾಗಿ ಅವರನ್ನ ಆ ಅಶರೀರ ಅಂತ ಕರೀತಾರೆ. ಅದೇ ರೀತಿಯಾಗಿ ವಾಯುದೇವರ ಶರೀರ ನಮಗೆ ಜಗತ್ತಲ್ಲಿ ಕಾಣಿಸೋದಿಲ್ಲ, ಗಾಳಿ ನಮಗೆ ಅನುಭವಕ್ಕೆ ಬರುತ್ತೆ ಗಾಳಿ ಬೀಸಿದಾಗ, ಆದ್ರೆ ಅವ್ರ ಶರೀರ ಕಾಣಿಸೋದಿಲ್ಲ, ಹಾಗಾಗಿ ಅಶರೀರ ಅಂತ. ಹಾಗಾಗಿ ಅಶರೀರವಾಣಿ ಆಯಿತು ಅಂತ ಹೇಳಿದ್ರೆ ಆ ವಾಯುದೇವರು ಕಂಸನಿಗೆ ಒಂದು ಮಾತನ್ನ ಹೇಳಿದರು. ಹೀಗೆ ವಸುದೇವ ದೇವಕಿಯರ ವಿವಾಹವಾಯಿತು.
ಅನ್ನು ರಥದಲ್ಲಿ ಕುಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾಗ ಕಂಸನೇ ರಥವನ್ನು ನಡೆಸ್ತಾ ಇದ್ದ. ಆವಾಗ ವಾಯುದೇವರು ಒಂದು ಮಾತನ್ನ ಕಂಸನಿಗೆ ಹೇಳಿದರು. ಅದು ಅಶರೀರವಾಣಿ, ಯಾರ ಕಣ್ಣಿಗೂ ಕಾಣಿಸದೇನೆ ಆದಂತಹ ಒಂದು ಮಾತು. ಈ ಹಿಂದೆ ಹೇಳಿದಂತೆ ಒಟ್ಟು ಹದಿಮೂರು ಜನ ಹೆಂಡತಿಯರು ಯಾರಿಗೆ, ಆ ವಸುದೇವನ ಕಶ್ಯಪ ಋಷಿಗಳಿಗೆ. ಆ ಹದಿಮೂರು ಜನರು ಕೂಡ ಇಲ್ಲಿ ಭೂಮಿ ಮೇಲೆ ಹುಟ್ಟಿದ್ದಾರೆ. ಅದರಲ್ಲಿ ಕೆಲವರು ಇವರ ಆ ದೇವಕನಿಗೇನೆ ಮಕ್ಕಳಾಗಿ ಹುಟ್ಟಿದ್ದಾರೆ. ಇನ್ನು ಮೂರು ಜನ ದಿತಿ, ಧನು, ಸುರಭಿ ಅಂತ ಆ ಮೂರು ಜನ ಬಾಲ್ಹೀಕ ರಾಜನಿಗೆ ಮಕ್ಕಳಾಗಿ ಹುಟ್ಟಿದ್ದಾರೆ. ಮುಂದೆ ಅವರ ಕಥೆ ಎಲ್ಲ ಬರುತ್ತೆ. ಬಾಲ್ಹೀಕ ಅಂತ ಹೇಳಿದ್ರೆ ದೇವಾಪಿ, ಶಂತನು, ಬಾಲ್ಹೀಕ ಅಂತ ಮೂರು ಜನ ಅಣ್ಣ ತಮ್ಮಂದಿರಿದ್ರಲ್ಲ, ಆ ಶಂತನುವಿನ ಅಣ್ಣನಾದಂತಹ ಬಾಲ್ಹೀಕನಿಗೆ ಸುರಭಿ, ದಿತಿ, ಧನು ಅಂತ ಮೂರು ಜನ ಮಕ್ಕಳಾಗಿ ಹುಟ್ಟುತ್ತಾರೆ. ಅದಾದ ಮೇಲೆ ಆ ಕಾಶಿರಾಜ ಮತ್ತು ಕರವೀರ ರಾಜ ಅಂತ ಅವರಿಬ್ಬರಿಗೆ ಸುತನು, ಒಡವ ಅಂತ ಅವರು ಮಕ್ಕಳಾಗಿ ಹುಟ್ಟುತ್ತಾರೆ. ಹೀಗೆ ಅಷ್ಟು ಕಶ್ಯಪ ಋಷಿಗಳ ಹದಿಮೂರು ಜನ ಹೆಂಡತಿಯರು ಕೂಡ ಅಲ್ಲಿ ಮಕ್ಕಳಾಗಿ ಹುಟ್ಟುತ್ತಾರೆ ಅಂತಿದೆ. ಅವರೆಲ್ಲರೂ ಕೂಡ ವಸುದೇವನನ್ನೇ ವಿವಾಹವಾಗ್ತಾರೆ. ಅರ್ಥಾತ್ ಕಶ್ಯಪ ಋಷಿಯ ಅವತಾರನಾದಂತಹ ವಸುದೇವನನ್ನೇ ಅವರೆಲ್ಲರೂ ಕೂಡ ವಿವಾಹವಾಗ್ತಾರೆ. ಅದರಲ್ಲಿ ಹಿರಿಯಳು ದೇವಕಿ, ಅವಳು ಅದಿತಿಯ ಅವತಾರ ಅಂತ. ಮುಂದೆ ವಿನಾಪರಾಧಿ ತತೋ ಗರೀಯಸೋ ನ ಮಾತುಲೋ ವಧ್ಯತಾಂ ಏತಿ ವಿಷ್ಣೋಃ ಲೋಕಸ್ಯ ಧರ್ಮಾನ್ ಅನುವರ್ತತೋತಃ ಪಿತ್ರೋರ್ವಿರೋಧಾರ್ಥಂ ಉವಾಚ ವಾಯುಃ.
ಪದಚ್ಛೇದ. ವಿನಾ ಅಪರಾಧಾತ್ ಹಿ ತತಃ ಗರೀಯಸಃ ನ ಮಾತುಲಃ ವಧ್ಯತಾಂ ಏತಿ ವಿಷ್ಣೋಃ ಲೋಕಸ್ಯ ಧರ್ಮಾನ್ ಅನುವರ್ತತ ಅತಃ ಪಿತ್ರೋಃ ವಿರೋಧಾರ್ಥಂ ಉವಾಚ ವಾಯುಃ. ನಮಗೆಲ್ಲ ಗೊತ್ತೇ ಇದೆ, ಅಶರೀರವಾಣಿ ಏನಾಯ್ತು ಅಂತ ಹೇಳಿದ್ರೆ, ಇವಳಲ್ಲಿ ಹುಟ್ಟುವಂತಹ ಎಂಟನೇ ಮಗು ನಿಮ್ಮನ್ನ ಕೊಲ್ಲುತ್ತೆ ಅಂತ ಕಂಸನಿಗೆ ಅಶರೀರವಾಣಿ ಆಯಿತು ಅಂತ. ಇಲ್ಲಿ ಅಶರೀರವಾಣಿ ಯಾಕೆ ಹೇಳಬೇಕಾಗಿತ್ತು ಅಂತ ಆಚಾರ್ಯರು ನಿರ್ಣಯ ಕೊಡ್ತಾ ಇದ್ದಾರೆ. ಕಂಸನಿಗೆ ಆ ವಿಚಾರ ತಿಳಿಸುವಂತ ಅಗತ್ಯತೆ ಏನಿತ್ತು? ಸಹಜವಾಗಿ ಕೃಷ್ಣ ಹುಡ್ತಾ ಇದ್ದ ಎಂಟನೇ ಗರ್ಭದಲ್ಲಿ, ಕಂಸನನ್ನು ಸಂಹಾರ ಮಾಡ್ತಾ ಇದ್ದ. ಹಾಗಾಗಿ ಅಶರೀರವಾಣಿಯನ್ನ ವಾಯುದೇವರು ಬಂದು ಹೇಳುವಂತ ಅಗತ್ಯತೆ ಏನಿತ್ತು ಅಂತ ಕೆಲವೊಮ್ಮೆ ನಮಗೆ ಪ್ರಶ್ನೆ ಬರುತ್ತೆ. ಅದಕ್ಕೆ ಆಚಾರ್ಯರಲ್ಲಿ ಹೇಳ್ತಾ ಇದ್ದಾರೆ, ಲೋಕದಲ್ಲಿ ಒಂದು ನಿಯಮ ಇದೆ, ನ ಮಾತುಲಃ ವಧ್ಯತಾಂ ಏತಿ, ಸೋದರಮಾವನನ್ನ ಕೊಲ್ಲುವುದು ತಪ್ಪು, ಯಾರನ್ನೂ ಕೊಲ್ಲುವುದು ತಪ್ಪು, ಅದರಲ್ಲೂ ಕೂಡ ಸೋದರಮಾವ ಪೂಜ್ಯ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿ. ಹಾಗಾಗಿ ಆ ಸೋದರ ಮಾವ ಅತ್ಯಂತ ಪೂಜ್ಯನಾದಂತಹ ವ್ಯಕ್ತಿ ತನಗೆ, ಒಬ್ಬ ವ್ಯಕ್ತಿಗೆ, ಹಾಗಾಗಿ ಅವನನ್ನು ಕೊಲ್ಲಬಾರದು. ಇದು ಏನು ಆ ಲೋಕಸ್ಯ ಧರ್ಮ, ಇದು ಲೋಕದಲ್ಲಿ ಇರುವಂತಹ ಒಂದು ಧರ್ಮ, ಸೋದರ ಮಾವನನ್ನ ಕೊಲ್ಲಬಾರ್ದು, ಅವರಿಗೆ ಅಪಮಾನ ಮಾಡಬಾರ್ದು, ಬೈಬಾರ್ದು ಅಂತ. ಹಾಗಾಗಿ ಒಂದು ವೇಳೆ ಕೃಷ್ಣನೇ ನೇರವಾಗಿ ಕಂಸನನ್ನು ಕೊಂದು ಬಿಟ್ರೆ ಜಗತ್ತಿನಲ್ಲಿ ಏನಾಗುತ್ತೆ, ಸೋದರ ಮಾವನನ್ನ ಕೃಷ್ಣನೇ ಕೊಂದು ಬಿಟ್ಟ ಅಂತ ಲೋಕದ ಧರ್ಮವನ್ನು ಪಾಲನೆ ಮಾಡದೇ ಇರುವಂತಹ ಒಂದು ಅಪವಾದ ಕೃಷ್ಣನ ಮೇಲೆ ಬರುತ್ತೆ. ಲೋಕದಲ್ಲಿರುವಂತಹ ಧರ್ಮ ಸೋದರ ಮಾವ ಅವನನ್ನು ಕೊಲ್ಲಬಾರದು ಅಂತ. ಕೃಷ್ಣ ಒಂದು ವೇಳೆ ಕಂಸನನ್ನು ಹಾಗೆ ಕೊಂದು ಬಿಟ್ರೆ ಸೋದರ ಮಾವನನ್ನು ಕೊಂದಂತಹ ಅಪಕೀರ್ತಿ ಯಾರಿಗೆ ಬರುತ್ತೆ? ಶ್ರೀಕೃಷ್ಣ ಪರಮಾತ್ಮನಿಗೆ ಬರುತ್ತೆ. ಹಾಗಾಗಿ ಕಂಸನನ್ನ ಕೊಲ್ಲಬೇಕು, ಅವನು ದುಷ್ಟ. ಸುಮ್ ಸುಮ್ಮನೆ ಕೊಂದ್ರೆ ಅಪವಾದ ಬರುತ್ತೆ. ಅದಕ್ಕೆ ಆ ಕೃಷ್ಣ ಪರಮಾತ್ಮನ ಆದೇಶದಂತೆ ಇಲ್ಲಿ ವಾಯುದೇವರು ಏನ್ ಮಾಡಿದ್ರು, ವಿನಾಪರಾಧಾದಿ ತಥೋ ಗರೀಯಸಃ, ಅಪರಾಧ ಮಾಡದೆ ತನಗಿಂತ ದೊಡ್ಡವರನ್ನ ವಧೆ ಮಾಡೋದು ಸರಿಯಲ್ಲ. ನಮಗಿಂತ ದೊಡ್ಡವರಾದಂತಹ ವ್ಯಕ್ತಿಗಳು ಒಂದು ವೇಳೆ ತುಂಬಾ ದೊಡ್ಡ ಅಪರಾಧವನ್ನು ಮಾಡಿದ್ದರೆ ಆವಾಗ ಕೊಲ್ಲಬಹುದು ಅಂತ ಆಗಿನ ಕಾಲದಲ್ಲಿ ಇದ್ದಂತಹ ಒಂದು ನಿಯಮ. ಹಾಗಾಗಿ ಕೃಷ್ಣ ಏನ್ ಮಾಡಿದ, ಕಂಸ ಅವನಿಗಿಂತ ಗರೀಯ ಸಹ ದೊಡ್ಡವರು ಅಂದ್ರೆ ಯಾರು? ಈ ದೇವಕಿ ಮತ್ತು ವಸುದೇವ. ಯಾಕೆಂತಂದ್ರೆ ತಂಗಿಯಾದರೂ ಕೂಡ ಸ್ಥಾನದಲ್ಲಿ ದೊಡ್ಡವಳು, ಏನಾಗ್ಬೇಕು ಅವಳು? ಆ ಸೋದರತ್ತೆ ಆಗಬೇಕು. ಸೋದರತ್ತೆ ಗಂಡ ಯಾರಾಗ್ಬೇಕು? ವಸುದೇವನಾಗಬೇಕು.
ಹಾಗಾಗಿ ಅವರಲ್ಲಿ ಕಂಸ ವಿರೋಧ ಮಾಡಿದರೆ, ಅವರಿಗೆ ಶಿಕ್ಷೆಯನ್ನು ಕೊಟ್ಟರೆ ಆವಾಗೇನಾಗುತ್ತೆ, ಕಂಸ ಅಪರಾಧವನ್ನು ಮಾಡಿದ ರೀತಿಯಾಗಿ ಆಗುತ್ತೆ. ಸೊ ಅಪರಾಧ ಮಾಡಿದಂತಹ ಕಂಸನನ್ನ ಕೃಷ್ಣ ಕೊಂದ, ಅದರಲ್ಲಿ ಏನು ತಪ್ಪಿಲ್ಲ ಅಂತ ಆಗುತ್ತೆ. ಹಾಗಾಗಿ ವಿನಾಪರಾಧಾಧಿ ತಥೋ ಗರೀಯಸೋ, ತನಗಿಂತ ದೊಡ್ಡವರಾದಂಥ ವ್ಯಕ್ತಿಗಳಲ್ಲಿ ವಿರೋಧವನ್ನು ಮಾಡಿದರೆ ಆ ವ್ಯಕ್ತಿ ಕೊಲ್ಲಲಿಕ್ಕೆ ಯೋಗ್ಯನಾಗ್ತಾನೆ. ಹಾಗಾಗಿ ಕಂಸ ಇವಾಗ ದೇವಕಿ ಮತ್ತು ವಸುದೇವರಲ್ಲಿ ವಿರೋಧವನ್ನು ಮಾಡಬೇಕು, ಅವರ ಜೊತೆ ಗಲಾಟೆ ಮಾಡಬೇಕು, ಅವರಲ್ಲಿ ಒಟ್ಟು ದೋಷಗಳನ್ನು ಕಾಣಬೇಕು, ಅವರನ್ನ ದೂಷಿತರಂತೆ ಕಾಣಬೇಕು. ಸುಮ್ ಸುಮ್ನೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹಿಂದೆನೆ ಹೇಳಿದಂತೆ ಕಂಸನಿಗೆ ದೇವಕಿ ಮೇಲೆ ಭಾರೀ ಪ್ರೀತಿ, ತಾನೇ ರಥವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾನೆ, ಅಷ್ಟು ಪ್ರೀತಿ. ಅಂತಹ ಪ್ರೀತಿ ಇರುವಂತಹ ಕಂಸ ದೇವಕಿ ಮತ್ತು ವಸುದೇವರನ್ನು ಹೇಗೆ ದ್ವೇಷ ಮಾಡ್ತಾನೆ? ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ವಾಯುದೇವರು ಏನ್ ಮಾಡಿದರು, ವಸುದೇವ ಮತ್ತು ದೇವಕಿಯರು ಕೃಷ್ಣನಿಗೆ ತಂದೆ ತಾಯಿಗಳು. ಕೃಷ್ಣನ ತಂದೆ ತಾಯಿಗಳಾದಂತಹ ಯಾರಲ್ಲಿ, ವಸುದೇವ ದೇವಕಿಯರಲ್ಲಿ ಕಂಸನಿಗೆ ವಿರೋಧ ಆಗಬೇಕು. ವಿರೋಧ ಆಗ್ಬೇಕು ಅಂತ ಹೇಳಿದ್ರೆ ಅಶರೀರವಾಣಿ ಏನಂತ ಹೇಳಬೇಕು, ಇವಳ ಇವರಲ್ಲಿ ಹುಟ್ಟುವಂತಹ ಎಂಟನೇ ಮಗು ನಿನ್ನನ್ನು ಕೊಲ್ಲುತ್ತೆ ಅಂತ ಹೇಳಬೇಕು. ಆ ರೀತಿ ಹೇಳಿದಾಗ ಸಹಜವಾಗಿ ಕಂಸನಿಗೆ ಏನಾಗುತ್ತೆ, ದೇವಕಿ ಮತ್ತು ವಸುದೇವರಲ್ಲಿ ದ್ವೇಷ ಉಂಟಾಗುತ್ತೆ, ವಿರೋಧ ಉಂಟಾಗುತ್ತೆ. ಆವಾಗ ಅದರಿಂದಾಗಿ ಕೃಷ್ಣ ಏನ್ ಮಾಡಬಹುದು, ಅವರನ್ನು ಕೊಲ್ಲಬಹುದು. ಇಷ್ಟು ಕಾರಣಗಳಿಂದಾಗಿ ವಾಯುದೇವರು ಅಶರೀರವಾಣಿಯನ್ನು ಹೇಳಿದರು ಅಂತ ಆಚಾರ್ಯ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಇನ್ನೊಂದ್ಸಲ ಹೇಳ್ತೇನೆ, ಜಗತ್ತಿನಲ್ಲಿರುವಂತಹ ನಿಯಮ ಸೋದರ ಮಾವನನ್ನ ಕೊಲ್ಲಬಾರದು. ಆದರೆ ಆ ವ್ಯಕ್ತಿ ಏನಾದರೂ ತನಗಿಂತ ಹಿರಿಯರಾದಂತಹ ವ್ಯಕ್ತಿಗಳಿಗೆ ವಿರೋಧವನ್ನು ಮಾಡಿದ್ದರೆ, ಅವರಿಗೆ ಅಪರಾಧವನ್ನು ಎಸಗಿದ್ದರೆ ಕೊಲ್ಲಬಹುದು. ಹಾಗಾಗಿ ಇಲ್ಲಿ ದೊಡ್ಡವರು ಅಂತ ಹೇಳಿ ದೇವಕಿ ಮತ್ತು ವಸುದೇವ ಅವರಲ್ಲಿ ಕಂಸ ವಿರೋಧ ಮಾಡಬೇಕು. ವಿರೋಧ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ರೀಸನ್ ಬೇಕು, ಬಲವತ್ತರವಾದಂತಹ ರೀಸನ್ ಬೇಕು. ಸಣ್ಣ ಪುಟ್ಟ ರೀಸನ್ ಆದ್ರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಕಂಸ, ಯಾಕಂತ ಹೇಳಿದ್ರೆ ಪ್ರೀತಿ ತುಂಬಾ ಇದೆ ದೇವಕಿಯ ಮೇಲೆ. ಹಾಗಾಗಿ ಅಶರೀರವಾಣಿ ಆಯಿತು, ದೇವಕಿಯಲ್ಲಿ ಹುಟ್ಟುವಂತಹ ಎಂಟನೇ ಮಗು ನಿನ್ನನ್ನೇ ಕೊಂದು ಬಿಡುತ್ತೆ ಅಂತ. ಯಾವಾಗ ತನ್ನ ಜೀವಕ್ಕೇನೆ ಸಂಚಕಾರ ಬಂತೋ ತಕ್ಷಣ ಏನ್ ಮಾಡಿದ ಕಂಸ, ಅವರಿಬ್ಬರನ್ನು ಬಂದಿಖಾನೆಯಲ್ಲಿ ಇಟ್ಬಿಡ್ತಾನೆ. ಮುಂದೆಲ್ಲ ಬರುತ್ತೆ ಅದು. ಹಾಗಾಗಿ ಕಂಸನಿಗೆ ವಸುದೇವ ದೇವಕಿಯರಲ್ಲಿ ವಿರೋಧವನ್ನು ಹುಟ್ಟಿಸಬೇಕು. ಆ ಮೂಲಕ ಕೃಷ್ಣ ಪರಮಾತ್ಮ ಮುಂದೆ ಅವರನ್ನು ಸಂಹಾರ ಮಾಡಬೇಕು. ಸಂಹಾರ ಮಾಡಿದಾಗಲೂ ಕೂಡ ಆ ಸೋದರ ಮಾವನನ್ನ ಕೊಂದ ಎನ್ನುವಂತಹ ಅಪಕೀರ್ತಿ ಯಾರಿಗೆ ಬರಬಾರ್ದು, ಕೃಷ್ಣನಿಗೆ ಬರಬಾರ್ದು. ಇಷ್ಟೆಲ್ಲಾ ಕಾರಣಗಳ ಹಿನ್ನೆಲೆಯಲ್ಲಿ ಅಶರೀರವಾಣಿ ಆಯಿತು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇದು ಆಚಾರ್ಯರ ನಿರ್ಣಯ ಗ್ರಂಥದ ಒಂದು ಮಹತ್ವ. ಇದು ನಮಗೆ ಸಹಜವಾಗಿ ಇದೇನು ನಮ್ಮ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಅದರಲ್ಲಿ ಏನು ಅಶರೀರವಾಣಿ ಆಯಿತು, ಕರ್ಕೊಂಡು ಇಟ್ಬಿಟ್ಟ ಅಂತ ಅಷ್ಟೇ ಅನ್ಕೊಂಡ್ಬಿಡ್ತೇವೆ. ಆದರೆ ಅದರ ಹಿನ್ನೆಲೆಯಲ್ಲಿ ಇಷ್ಟೆಲ್ಲಾ ಪ್ರಮೇಯಗಳು, ಲೋಕದ ಧರ್ಮಗಳು ಅಡಗಿವೆ ಅಂತ ಆಚಾರ್ಯರು ನಮಗೆ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಅಲ್ಲಿ ವಾಯುದೇವರು ಅಶರೀರವಾಣಿಯನ್ನ ನುಡಿದರು. ಏನು ಅಂತ ನುಡಿದರು ಅಂತ ಹೇಳ್ತಾ ಇದ್ದಾರೆ. ಮೃತ್ಯುಸ್ತವಾಸ್ಯಾಹ ಭವಿತಾಷ್ಟಮಸ್ಸುತೋ ಮೂಢೇತಿ ಚೋಕ್ತೋ ಜಗೃಹೇ ಕೃಪಾಣಂ. ಪುತ್ರಾನ್ ಸಮರ್ಪ್ಯಾಸ್ಯ ಚ ಶೂರಸೂನುಃ ವಿಮೋಚ್ಯತಾಂ ತತ್ಸಹಿತಃ ಗೃಹಂ ಯಯೌ. ಪದಚ್ಛೇದ. ಮೃತ್ಯುಃ ತವ ಅಸ್ಯಾಹ ಭವಿತಾ ಅಷ್ಟಮಃ ಸುತಃ ಮೂಢ ಇತಿ ಚ ಉಕ್ತಃ ಜಗೃಹೇ ಕೃಪಾಣಂ ಪುತ್ರಾನ್ ಸಮರ್ಪ್ಯ ಅಸ್ಯ ಚ ಶೂರಸೂನುಃ ವಿಮೋಚ್ಯ ತಾಂ ತತ್ಸಹಿತಃ ಗೃಹಂ ಯಯೌ. ಏನು ಅಂತ ಅಶರೀರವಾಣಿ ಆಯಿತು? ತವ ಮೃತ್ಯುಹು, ನಿನ್ನನ್ನು ಕೊಲ್ಲುವಂತಹ ವ್ಯಕ್ತಿ, ಅಸ್ಯಾಹ ಅಷ್ಟಮ ಸುತಃ ಭವಿತಾ, ಇವಳಲ್ಲಿ ದೇವಕಿಯಲ್ಲಿ ಎಂಟನೇ ಮಗುವಾಗಿ ಹುಟ್ಟುತ್ತಾನೆ, ಮೂಢ ಮೂರ್ಖ ಅಂತ ಕರೆದು ಬಿಡ್ತಾರೆ. ಮೂರ್ಖ ಅಂತ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ನೀನೇನೋ ನಿನ್ನ ತಂಗಿ ನಿನ್ನ ಸೋದರತ್ತೆ ಅಂತ ಪ್ರೀತಿಯಿಂದಾಗಿ ನೀನೇ ರಥ ನಡೆಸಿಕೊಂಡು ಕರೆದುಕೊಂಡು ಹೋಗ್ತಾ ಇದ್ದೀಯ ದೇವಕಿಯರ ವಸುದೇವರನ್ನ, ಆದರೆ ಇದೇ ನಿನ್ನ ತಂಗಿಯ ಮಗ ನಿನಗೆ ಮೃತ್ಯು ಆಗ್ತಾನೆ ಮೂರ್ಖ ಅಂತ ಶರೀರವಾಣಿ ಹೇಳುತ್ತೆ. ಮೃತ್ಯುಸ್ತವಾಸ್ಯಾಹ ಭವಿತಾ ಅಷ್ಟಮ ಸುತಃ ಮೂಢೇತಿ ಚೌಕ್ತಃ ಈ ರೀತಿ ಹೇಳಿದರು. ತಕ್ಷಣದಲ್ಲಿ ಜಗೃಹೇ ಕೃಪಾಣಂ, ರಥವನ್ನು ನಡೆಸಬೇಕು ಅಂತ ಕೈಯಲ್ಲಿ ಹಗ್ಗ ಹಿಡಿದಂತಹ, ಕುದುರೆಯ ಹಗ್ಗವನ್ನು ಹಿಡಿದಂತಹ ಕಂಸ ಹಗ್ಗವನ್ನು ಕೆಳಗಡೆ ಬಿಸಾಕಿ ಕೃಪಾಣಂ ಜಗೃಹ, ಕೃಪಾಣ ಅಂತ ಹೇಳಿ ಖಡ್ಗ, ಖಡ್ಗವನ್ನ ಹಿಡಿದುಕೊಂಡ.
ಆವಾಗ ವಸುದೇವ ಅವನ ಕಾಲಿಗೆ ಬಿದ್ದು ತುಂಬಾ ಕ್ಷಮೆ ಎಲ್ಲ ಕೇಳ್ತಾನೆ. ಕೊನೆಗೆ ಅನೇಕ ಉಪದೇಶಗಳನ್ನು ಕೂಡ ಮಾಡ್ತಾನೆ. ಎಷ್ಟು ಉಪದೇಶ ಮಾಡಿದ್ರು ಕೂಡ ಅವನು ಕೇಳೋದಿಲ್ಲ. ಕೊನೆಗೆ ವಸುದೇವ ಅವನಿಗೆ ಭಾಷೆ ಕೊಡ್ತಾನೆ, ಪುತ್ರಾನ್ ಸಮರ್ಪ್ಯಾಸ್ಯ ಚ ಶೂರಶೂನುಹು, ನಾನು ಮುಂದೆ ನನಗೆ ಹುಟ್ಟುವಂತಹ ಎಲ್ಲ ಮಕ್ಕಳನ್ನು ಕೂಡ ನಿನಗೆ ಕೊಟ್ಟು ಬಿಡುತ್ತೇನೆ, ನಮ್ಮನ್ನ ಕೊಲ್ಲಬೇಡ ಅಂತ ಆ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾನೆ. ಪುತ್ರಾನ್ ಸಮರ್ಪ್ಯಾಸ್ಯ ಚ ಶೂರಸೂನು, ಶೂರಸೂನು ಅಂತ ಹೇಳಿ ಶೂರನ ಮಗನಾದಂತಹ ವಸುದೇವ, ನಾನು ನನ್ನ ಎಲ್ಲ ಮಕ್ಕಳನ್ನು ಕೂಡ ನಿನಗೆ ಕೊಡ್ತೇನೆ ಅಂತ ಮಾತನ್ನು ಹೇಳಿದ ಮೇಲೆ ವಿಮೋಚ್ಯ ತಾಂ, ದೇವಕಿಯನ್ನ ಅವನು ಬಂಧನ ಮಾಡಿ ಇಟ್ಟಿದ್ದ. ಆ ದೇವಕಿಯನ್ನ ಬಿಡಿಸಿಕೊಂಡು ತತ್ಸಹಿತ ಆ ದೇವಕಿ ಜೊತೆಗೇನೆ ತಾನು ಗೃಹಂ ಯಯೋ ಮನೆಗೆ ಹೋದ ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಕೃಷ್ಣನ ಒಂದು ಹುಟ್ಟಿಗೆ ಒಂದು ಬೀಜಕ್ಷೇಪ ಅನ್ನೋದು ಇಲ್ಲಿ ಆಯಿತು. ಆ ಇವಳಲ್ಲಿ ಹುಟ್ಟುವಂತ ಎಂಟನೇ ಮಗ ನಿನಗೆ ಮೃತ್ಯುವಾಗ್ತಾನೆ ಅಂತ ಹೇಳಿದಾಗ ಕಂಸ ಅವನಿಗೆ ಒಂದು ನಿಶ್ಚಯ, ತನ್ನ ಮೃತ್ಯು ಹತ್ತಿರ ಬರ್ತಾ ಇದೆ ಅಂತ. ಆದರೆ ಹೇಗಾದರೂ ಮಾಡಿ ಮೃತ್ಯುವನ್ನು ತಪ್ಪಿಸ್ಕೊಳ್ಬೇಕು ಅಂತ ದೇವಕಿಯನ್ನ ಕೊಲ್ಲಲಿಕ್ಕೆ ಅಂತ ಹೊರಟಿದ್ದ. ಕೊನೆಗೆ ವಸುದೇವನ ಮಾತಿಗೆ ಒಪ್ಪಿ ಅವಳನ್ನ ಬಿಟ್ಟ. ಹೀಗೆ ವಸುದೇವನ ಮತ್ತು ದೇವಕಿ ದೇವಿಯ ಮದುವೆಯ ಕಥೆಯನ್ನು ಆಚಾರ್ಯರು ಪ್ರಾರಂಭದಲ್ಲಿ ಹೇಳ್ತಾರೆ. ಅದಾದ ಮೇಲೆ ವಸುದೇವನಿಗೆ ಮತ್ತೆ ರೋಹಿಣಿ ಅಂತ ಒಬ್ಬ ಹೆಂಡತಿ ಇದ್ದಳು. ಅದಾದ ಮೇಲೆ ಇನ್ನಿಬ್ಬರು ಹೆಂಡತಿಯರಿದ್ದರು, ಕಾಶಿರಾಜನ ಮಗಳು ಮತ್ತು ಕರವೀರ ರಾಜನ ಮಗಳು ಅಂತ. ಅವರಿಬ್ಬರಲ್ಲಿ ಯಾರ್ಯಾರು ಹುಟ್ಟಿದರು ಆ ಎಲ್ಲ ವಿಚಾರಗಳನ್ನು ಕೂಡ ಮುಂದೆ ತಿಳಿಸ್ತಾ ಹೋಗ್ತಾರೆ. ಆ ಉಳಿದ ಚಿಂತನೆಯನ್ನ ಹ್ಮ್ ನಾಳೆ ಪಾಠ ಇರುತ್ತೆ. ಮೊನ್ನೆ ಒಂದ್ ದಿವಸ ಪಾಠ ಆಗ್ಲಿಲ್ಲ, ಅದಕ್ಕೆ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.